Hi everyone, thanks for the support. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And welcome to the Paris. ಪ್ಯಾರಿಸಲ್ಲಿದ್ದು ನಮ್ಮದು ಫಸ್ಟ್ ಡೇ. ನಮಗೆ ಪ್ಯಾರಿಸ್ ಅಂತಿದ್ದಂಗೆ ತಲೆಗೆ ಬರೋದು ಫಸ್ಟ್ Louvre Museum ಮತ್ತು ಐಫೆಲ್ ಟವರು. Louvre ಮ್ಯೂಸಿಯಮಲ್ಲಿ ಏನಿದೆ ಅಂದರೆ Mona Lisa ಫ್ರೇಮ್ ಇದೆ, ಅದು ತುಂಬಾ ಫೇಮಸ್ಸು. ಕನ್ನಡದಲ್ಲಿ ಸಾಂಗ್ ಕೂಡ ಇದೆ Mona Lisa ಬಗ್ಗೆ. ಸೊ ಇವತ್ತು ಡೈರೆಕ್ಟ್ ಹೋಗ್ತಿರೋದೆ Mona Lisa ನೋಡೋಣ ಅಂತ. Louvre Museum ಟಿಕೆಟ್ನ ನಾವು ಫಿಸಿಕಲಿ ಕೂಡ ಬೈ ಮಾಡ್ಬೋದು, ಆನ್ಲೈನಲ್ಲಿ ಕೂಡ ಬೈ ಮಾಡ್ಬೋದು. ನಾವು ಆನ್ಲೈನಲ್ಲಿ ಬೈ ಮಾಡಿದ್ವಿ, ಯಾಕಂದರೆ ಫಿಸಿಕಲಿ ಹೋಗ್ತೀವಿ ಅಂದರೆ ತುಂಬ ಕ್ರೌಡ್ ಇರುತ್ತೆ ಆ್ಯಂಡ್ ತುಂಬ ಅವರ್ಸ್ ನಿಂತ್ಕೋಬೇಕಾಗುತ್ತೆ. ಸೊ ಬೆಟರ್ ನಾವು ಆನ್ಲೈನಲ್ಲೇ ಬೈ ಮಾಡ್ಬೋದು. ಪರ್ ಪರ್ಸನ್ 25 ಯೂರೋಸ್ ಆಗುತ್ತೆ. ಆ್ಯಂಡ್ ಟಿಕೆಟ್ ಬುಕ್ ಮಾಡ್ಕೋಬೇಕಾದ್ರೆ ಯಾವ ಟೈಮಿಂಗ್ಸ್ ಅಂತಲೂ ಮೆನ್ಷನ್ ಮಾಡಿರ್ತಾರೆ, ಆ ಟೈಮಿಂಗ್ಸ್ ನಾವು ಚೂಸ್ ಮಾಡ್ಕೊಂಡು ಸೆಲೆಕ್ಟ್ ಮಾಡ್ಕೋಬೋದು. ನಾವು 3:30 ಸ್ಲಾಟ್ನ ಬುಕ್ ಮಾಡ್ಕೊಂಡಿದ್ವಿ. ಫಸ್ಟ್ ನಾವು ಹೋಗಿದ್ದೆ ಸ್ಕಲ್ಪ್ಚರ್ ನೋಡೋಣ ಅಂತ ಡೈರೆಕ್ಟು. ನಾವು ತುಂಬ ಡೀಟೇಲಿಂಗಾಗಿ ನೋಡ್ತೀವಿ ಅಂದರೆ ತುಂಬ ಟೈಮ್ ತೊಗೊಳುತ್ತೆ. ಸೊ ಅಲ್ಲೇ ನಮಗೆ ಟೈಮ್ ಆಯಿತು ಸ್ಕಲ್ಪ್ಚರ್ ನೋಡೋ ಅಷ್ಟೊತ್ತಿಗೆ. ನೆಕ್ಸ್ಟ್ ಡೈರೆಕ್ಟ್ ಹೋಗಿದ್ದೆ Mona Lisa ಫ್ರೇಮ್ ನೋಡೋಕ್ಕೆ. ನನಗಂತೂ ತುಂಬಾ ಖುಷಿ ಆಯಿತು Mona Lisa ಫ್ರೇಮ್ ನೋಡಿ. ಇಷ್ಟು ದಿವಸ ಅದ್ರ ಬಗ್ಗೆ ತಿಳ್ಕೊತಿದ್ವಿ, ಬಟ್ ಡೈರೆಕ್ಟಾಗಿ ಈಗ ನೋಡ್ತಾ ಇರೋದಕ್ಕೆ ಇನ್ನೂ ಖುಷಿ ಆಯಿತು. Mona Lisa ಫ್ರೇಮ್ ಇರೋ ರೂಮಲ್ಲಂತೂ ತುಂಬಾ ಕ್ರೌಡು. ಫೈನಲಿ ನಾವು ಮುಂದೆ ಹೋಗಿ ಫೋಟೋಸು ವಿಡಿಯೋಸು ಎಲ್ಲ ತೊಗೊಂಡು Mona Lisa ಫ್ರೇಮ್ ಇರೋ ರೂಮಲ್ಲೇ ಇನ್ನೂ ಬೇಜಾನ್ ಫ್ರೇಮ್ಸ್ ಇದೆ. ಆ ಫ್ರೇಮ್ಸ್ ಎಲ್ಲ ನೋಡಿಕೊಂಡು ಅಲ್ಲೇ ಒಂದು 10 ನಿಮಿಷ ಸ್ಪೆಂಡ್ ಮಾಡಿ. ಹೇಳಬೇಕು ಅಂದರೆ Mona Lisa ಆಪೋಸಿಟೇ ದೊಡ್ಡ ಫ್ರೇಮ್ ಇದೆ, ಅದು ತುಂಬ ಸಖತ್ತಾಗಿದೆ. ಡೀಟೇಲಿಂಗಾಗಿ ನೋಡಬೇಕು ಅಂದರೆ ಒಂದು 3-4 ಅವರ್ಸ್ ಅಲ್ಲೇ ಸ್ಪೆಂಡ್ ಮಾಡ್ಬೋದೇನೋ. ನೆಕ್ಸ್ಟ್ ಮೊನಾಲಿಸಾಗೆ ಬಾಯ್ ಹೇಳಿ ಅಲ್ಲಿಂದ ಹೊರಟ್ವಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತು ನೆಕ್ಸ್ಟ್ ವಿಡಿಯೋ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್, ಬಾಯ್ ಬಾಯ್.